ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರದ ಕಾರ್ಯಕ್ರಮಕ್ಕೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಸಲ್ಲಿಸುವನಾಗಿದ್ದೇನೆ. ನೋಡುತ್ತಿರುವ ಪ್ರತಿಯೊಬ್ಬರಿಗೂ ದೇವರ ಆಶೀರ್ವಾದ ಮಾಡಲಿ. ಪ್ರಿಯ ದೇವರ ಜನರೇ, ಈ ಉದಯ ಕಾಲದಲ್ಲಿ ದೇವರು ಕೊಟ್ಟ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ದೇವರು ಕೊಟ್ಟಂತ ವಾಕ್ಯ ನೂರ ಇಪ್ಪತ್ತನೇ ಕೀರ್ತನೆ ಒಂದನೇ ವಚನ. ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ನಾನು ಮೊರೆ ಇಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನೆಂಬುದಾಗಿ ಒಬ್ಬ ಭಕ್ತನು ಹೇಳುವುದನ್ನು ದೇವರು ನಮಗೆ ಈ ದಿನ ತೋರಿಸುವಂತನಾಗಿದ್ದಾನೆ. ಪ್ರಿಯ ದೇವ ಜನರೇ, ಆ ಭಕ್ತನು ತನ್ನಿರುವಂತ ಇಕ್ಕಟ್ಟಿನಲ್ಲಿ ಮೊರೆ ಇಟ್ಟು ದೇವರ ಹತ್ರ ಸದುತ್ತರನ್ನು ಹೊಂದಿದ ಹಾಗೆ ಇವತ್ತು ಈ ಉದಯ ಕಾಲದಲ್ಲಿ ನೋಡುತ್ತಿರುವ ನಮ್ಮೆಲ್ಲರ ಜೀವನದಲ್ಲಿ ಕೂಡ ಯಾವ ಇಕ್ಕಟ್ಟುಗಳಲ್ಲಿ ನಾವಿರುವುದಾದರೆ, ಆ ಇಕ್ಕಟ್ಟಿನಿಂದ ನನಗೆ ಹೊರಗಡೆ ಬರಕ್ ಆಗುತ್ತಿಲ್ಲ ಅನ್ನುವಂಥ ಪರಿಸ್ಥಿತಿಗಳಲ್ಲಿ ನಾವಿದ್ರೆ, ಆ ಇಕ್ಕಟ್ಟುಗಳಲ್ಲಿ ನಮ್ಮನ್ನು ಸಂತೋಷವಾಗಿರಕ್ ಆಗ್ತಾ ಇಲ್ಲ ಅಂದ್ರೆ, ಇವತ್ತು ದೇವರು ಆ ಇಕ್ಕಟ್ಟುಗಳಿಂದ ಬಿಡಿಸುವುದಕ್ಕೆ ನಮ್ಮನ್ನು ಎಚ್ಚರಿಸುವನಾಗಿದ್ದಾನೆ. ನಿನಗೆ ಇಕ್ಕಟ್ಟಿರುವುದಾದರೆ ದೇವರ ಕಡೆಗೆ ಮೊರೆ ಮಾಡಿ ಆತನಿಗೆ ಸ್ತೋತ್ರ ಮಾಡುವುದಾದರೆ ಆತನು ನಿನಗೆ ಆ ಇಕ್ಕಟ್ಟಿಂದ ಬಿಡಿಸಿ ನಿನಗೆ ಸದುತ್ತರವನ್ನು ಕೊಡುವನಾಗಿದ್ದಾನೆಂಬುದಾಗಿ. ಅದು ಎಂಥ ಇಕ್ಕಟ್ಟೆ ಆಗಿರಲಿ, ಅನಾರೋಗ್ಯವಾಗಿರಲಿ, ಬಹಳ ದಿನದಿಂದ ನಿನ್ನನ್ನು ಹಿಂಸಿಸುವಂಥ ಪ್ರತಿ ಯಾವುದೇ ಕಾರ್ಯಗಳಾಗಿರಲಿ, ಎಲ್ಲ ಕಾರ್ಯಗಳಿಂದಲೂ, ಎಲ್ಲ ಸಾಲ ಬಾಧೆಗಳಿಂದಲೂ, ಎಲ್ಲ ಕುಟುಂಬದ ಸಮಸ್ಯೆಗಳಿಂದಲೂ, ಮಕ್ಕಳ ಬಾ ಬಾಧೆಗಳಿಂದಲೂ, ಕುಟುಂಬದಲ್ಲಿರುವಂಥ ಎಲ್ಲ ಆರ್ಥಿಕವಾದದ್ದು, ಕೆಲಸ ಕಾರ್ಯಗಳಲ್ಲಿ, ಬಿಸ್ನೆಸ್ನಲ್ಲಿ, ವ್ಯಾಪಾರದಲ್ಲಿರುವಂಥ ಪ್ರತಿಯೊಂದು ಇಕ್ಕಟ್ಟುಗಳಿಂದ ದೇವರು ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆದರೆ ನೀನು ಈ ಉದಯ ಕಾಲದಲ್ಲಿ ನಿನ್ನ ಇಕ್ಕಟ್ಟಿನಿಂದ ಹೊರಗಡೆ ಬರುವುದಕ್ಕೆ ಕರ್ತನ ಕಡೆಗೆ ಕರಗಳನ್ನೆತ್ತಿ, ದೇವರೇ ಇಕ್ಕಟ್ಟಿನಿಂದ ನನ್ನನ್ನು ಬಿಡಿಸು ಎಂಬುದಾಗಿ ನೀನು ಸ್ತೋತ್ರ ಮಾಡುವುದಾದರೆ ಖಂಡಿತವಾಗಿ ದೇವರ ಇಕ್ಕಟ್ಟಿನಿಂದ ನಿನ್ನ ಬಿಡಿಸುವನಾಗಿದ್ದಾನೆ. ನೋಡುತ್ತಿರುವಂತಹ ಪ್ರಿಯ ದೇವಜನರೇ, ನಮ್ಮ ಇಕ್ಕಟ್ಟಿನಿಂದ ಯಾವ ಬಂಧುಗಳು, ಯಾವ ಕುಟುಂಬಸ್ಥರಾಗಿರಲಿ, ಯಾವೇ ನಮ್ಮ ನೆರೆಯವರಾಗಿರಲಿ, ಸ್ನೇಹಿತರಾಗಲಿ, ಯಾರು ಕೂಡ ನಮಗೆ ಇರುವಂತಹ ಇಕ್ಕಟ್ಟುಗಳಿಂದ ಬಿಡಿಸಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಇಕ್ಕಟ್ಟುಗಳನ್ನು ಬಿಡಿಸುವವನು ಒಬ್ಬನೇ, ಆತನೇ ಆ ಸಾಕ್ಷಾತ್ ಪರಮಾತ್ಮನಾಗಿರುವ ಯೇಸು ಕ್ರಿಸ್ತನಾಗಿದ್ದಾನೆ. ಆತನಲ್ಲಿ ನಾವು ಮೊರೆ ಇಡುವಾಗ ನಮಗೆ ಖಂಡಿತವಾಗಿ ನಮಗಿರುವ ಇಕ್ಕಟ್ಟಿನಿಂದ ನಮಗೆ ಬಿಡುಗಡೆ ಸಿಗೋದಕ್ಕೆ ಸಾಧ್ಯ ಉಂಟು ಪ್ರಿಯ ದೇವರ ಮಕ್ಕಳೇ. ಯಾಕೆಂದ್ರೆ ಎರಡ್ ಸಾವಿರ ಹದಿನೆಂಟು ಇಸ್ವಿಯಲ್ಲಿ ಸೆರೆಮನೆಯಲ್ಲಿ ನಾನು ಇರುವಾಗ ನನಗಿರುವಂತ ಒಂದು ಅನಾರೋಗ್ಯದಿಂದ ಅಲ್ಲಿರುವ ಪರಿಸ್ಥಿತಿಯಲ್ಲಿ ನಿಜವಾಗ್ಲೂ ನನಗೆ ಯಾರೇ ಸಹಾಯ ಇಲ್ಲದೆ ಇರುವಾಗ ದೇವರಲ್ಲಿ ನಾನು ಕಣ್ಣೀರಿಟ್ಟು ಸ್ತೋತ್ರ ಮಾಡಿ, ದೇವರೇ ನನ್ನ ಈ ಪರಿಸ್ಥಿತಿಯಿಂದ ನಿನ್ನ ಬಿಡಿಸಿ ಎಂಬುದಾಗಿ ಹೇಳುವಾಗ ನನಗೆ ಸಂಪೂರ್ಣವಾದ ರೀತಿಯಲ್ಲಿ ದೇವರು ಆ ದಿನ ಆ ಅನಾರೋಗ್ಯದಲ್ಲಿ ಆ ಇರುವಂಥ ಇಕ್ಕಟ್ಟಿನಿಂದ ದೇವರು ನನ್ನನ್ನು ಬಿಡಿಸಿ ನನಗೆ ಒಳ್ಳೆ ಆರೋಗ್ಯವನ್ನು ಕೊಟ್ಟು ದೇವರು ಇವತ್ತು ಇಲ್ಲಿ ಆತನ ಸೇವೆಯನ್ನು ಮಾಡುವಂತೆ ನನ್ನನ್ನಿಟ್ಟಂತ.
ಅಂತ ದೇವರು ನಿಮ್ಮ ಜೀವನದಲ್ಲಿ ಕೂಡ ದೇವರು ನಿಮಗಿರುವಂಥ ಇಕ್ಕಟ್ಟುಗಳನ್ನು ಕೂಡ ದೇವರು ಬಿಡಿಸಿ ನಿಮಗೆ ಸದುತ್ತರವನ್ನು ಕೊಡಿಸು ಕೊಡುವವನಾಗಿದ್ದಾನೆ. ಅದಕ್ಕಾಗಿ ಎಲ್ಲರಿಗೂ ಈ ಉದಯ ಕಾಲದಲ್ಲಿ ದೇವರು ಹೇಳುತ್ತಿರುವುದೇನೆಂದರೆ, ನಿಮಗಿರುವಂಥ ಇಕ್ಕಟ್ಟಿನಿಂದ ನೀವು ಬಿಡುಗಡೆ ಹೊಂದಬೇಕೆಂದರೆ ಯೆಹೋವನಲ್ಲಿ ನೀವು ಮೊರೆ ಇಡುವುದಾದರೆ ಆತನು ನಿಮಗೆ ಇಕ್ಕಟ್ಟಿನಿಂದ ಬಿಡಿಸಿ ನಿಮಗೆ ಸದುತ್ತರವನ್ನು ಕೊಡುವನಾಗಿದ್ದಾನೆ. ಪ್ರಿಯ ದೇವ ಜನರೇ, ಈ ಕಾರ್ಯಕ್ರಮವನ್ನು ನೋಡುತ್ತಿರುವ ನೀವೆಲ್ಲರೂ ಕೂಡ ಈ ಉದಯ ಕಾಲದಲ್ಲಿ ದೇವರಿಗೆ ಸ್ತೋತ್ರ ಹೇಳಿ, ದೇವರ ಸಂಗಡ ದೇವರೇ ನಮ್ಮನ್ನು ಈ ಇಕ್ಕಟ್ಟಿನಿಂದ ಬಿಡಿಸೆಂದು ಹೇಳುವುದಾದರೆ ಖಂಡಿತವಾಗಿ ದೇವರು ಅದರಿಂದ ಬಿಡಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಈ ವಾಕ್ಯವನ್ನು ಕೇಳುತ್ತಿರುವ ಪ್ರತಿಯೊಬ್ಬರನ್ನು ದೇವರು ಆಶೀರ್ವದಿಸಲಿ. ಈ ಉದಯ ಕಾಲದಲ್ಲಿ ನಾನು ನಿಮಗಾಗಿ, ನಿಮ್ಮ ಇಕ್ಕಟ್ಟುಗಳಿಗಾಗಿ, ದೇವರು ಕೊಟ್ಟಂತ ವಾಕ್ಯಕ್ಕಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನಿನಗೆ ಸ್ತೋತ್ರ. ನೋಡುತ್ತಿರುವ ಎಲ್ಲ ಮಕ್ಕಳನ್ನು ದೇವರೇ, ಅವರಿಗಿರುವ ಇಕ್ಕಟ್ಟುಗಳಿಂದ ನೀನು ಬಿಡಿಸಿ ನಿನ್ನ ನಾಮ ಮಹಿಮೆ ಪಡಿಸಿಕೋ ಸ್ವಾಮಿ. ನಿನಗೆ ಸ್ತೋತ್ರ ದೇವ. ಕರ್ತನೆ ಕೊಟ್ಟಂತೆ ಈ ವಾಕ್ಯವನ್ನು ದೇವರೇ ನಮ್ಮೆಲ್ಲರ ಜೀವನದಲ್ಲಿ ನೀನು ಕರ್ತನೆ ನೆರವೇರಿಸಿ ಆಶೀರ್ವದಿಸು. ನೀನೇ ಮಹಿಮೊಂದು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಈ ದಿನವೆಲ್ಲ ಆಶೀರ್ವದಿಸಲಿ. ಆಮೇನ್. Thank you.